ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮನೆಗೆ ನಮ್ಮಮ್ಮ ಬಂದಿದ್ದಾರೆ. ಸೊ ನಮ್ಮ ಅಮ್ಮನ ಕೈ ರುಚಿ ಅಂತ ಹೇಳ್ತಿರ್ತಾರಲ್ಲ, ಹಂಗೆ ನಮ್ಮಮ್ಮ ಸೂಸ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದನ್ನ ಮಾಡೋಣ. ಈಗ ನೋಡಿ, ಫಸ್ಟು ಇದು ನಾವು ಸೂಸ್ಲನ ಅಂದ್ರೆ ಚುರ್ಮುರಿ, ಇದು ಚುರ್ಮುರಿ ಸೂಸ್ಲ ಮಾಡ್ತಿರೋದು. ಇದನ್ನ ಹಿಂಗ್ ಒನಿಬೇಕು ಅಂತಾರೆ ಹಿಂಗೆ, ಅಂದ್ರೆ ಹಿಂದ್ಗಡೆ ಧೂಳು ಎಲ್ಲ ಇದ್ರೆ ಹೋಗುತ್ತೆ ಅಂತ ಇದನ್ನ ಒನಿತಾ ಇದ್ದಾರೆ ಫಸ್ಟ್. ಇದು ಒನಿಯೋದು ಅಂತ ಇದು ಗ್ರಾಮೀಣ ಭಾಷೆಯಲ್ಲಿ. ಸೂಸ್ಲ ಇದೆಯಲ್ಲ, ಒಂಥರ ತುಂಬಾ ಚೆನ್ನಾಗಿರುತ್ತೆ ಅದು. ಆಕ್ಚುಲಿ ಸೂಸ್ಲದ್ ಏನಿದು ಅಂದ್ರೆ, ಜಾಸ್ತಿ ಮಾಡಿದಾಗ ಎಲ್ರಿಗೂ ತಿಂಡಿಗೆ ಅಂತ ಜಾಸ್ತಿ ಮಾಡಿದಾಗ ಅಷ್ಟೊಂದು ಇಷ್ಟ ಆಗಲ್ಲ. ಆದ್ರೆ ಈ ನಮ್ಮ ಮನೇಲಿ ಈ ಒಪ್ಪತ್ತು ಉಪವಾಸ ಮಾಡ್ತಾರಲ್ಲ, ಅವಾಗ ಸೂಸ್ಲ ಮಾಡ್ತಾರೆ. ಅವಾಗ ಅದು ನಾವೆಲ್ಲ ಊಟ ಮಾಡ್ತಿರ್ತೀವಿ, ಒಪ್ಪತ್ತಿದ್ದವ್ರಿಗೆ ಮಾತ್ರ ಸ್ವಲ್ಪ ಮಾಡಿರ್ತಾರೆ ನೋಡಿ. ಅವಾಗ ಸೈಡಿಗೆ ಒಂಚೂರು ಟೇಸ್ಟ್ ನೋಡ್ರಿ ಅಂತ ಹಾಕಿರ್ತಾರೆ ನಮ್ಗೆಲ್ಲರಿಗೂ ಮಕ್ಕಳಿಗೆಲ್ಲ. ಆ ಸೂಸ್ಲ ಇದೆಯಲ್ಲ, ಸಖತ್ ಟೇಸ್ಟ್ಫುಲ್ ಆಗಿರ್ತದೆ, ಯಾಕಂದ್ರೆ ಸ್ವಲ್ಪ ಮಾಡಿರ್ತಾರಲ್ಲ ಅದಕ್ಕೆ. ಅದು ನಮ್ಮಪ್ಪ ಉಪವಾಸ ಮಾಡುವಾಗ ನಮ್ಮಮ್ಮ ಸೂಸ್ಲ ಮಾಡ್ಕೊಡ್ತಿರ್ತಾರೆ ಇಷ್ಟೇ, ತುಂಬಾ ಚೆನ್ನಾಗಿರ್ತದೆ, ನಮ್ಗೆ ಇನ್ನೂ ಬೇಕು ಅನಿಸ್ತಿರ್ತದ. ಹಂಗೆ ಸೂಸ್ಲ ಅವಾಗ ಈರುಳ್ಳಿ ಹಾಕದೆ ಮಾಡ್ತಾರೇನೋ, ಕ್ಯಾಬೇಜ್ ಹಾಕಿ ಮಾಡ್ತಾರೆ, ಬಟ್ ಈರುಳ್ಳಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಈಗ ಈರುಳ್ಳಿ ಹಾಕಿ ಸೂಸ್ಲ ಮಾಡ್ಸ್ಕೊತಿದ್ದೀನಿ ನಮ್ಮ ಅಮ್ಮನ ಕಡೆ. ಇದು ನಮ್ಮ ಪರಮೇಶ್ ಅವರ, ಅಂದ್ರೆ ನನ್ನ ಪತಿರಾಯರ ಫೇವ್ರೇಟ್ ತಿಂಡಿ ಅಲ್ಲ. ಯಾಕಂದ್ರೆ ಅವರು ಬೆಂಗಳೂರವರು, ಅವ್ರಿಗೆ ಸೂಸ್ಲಾ ಗೀಸ್ಲಾ ಎಲ್ಲ ಗೊತ್ತಿಲ್ಲ. ನಮ್ಮೂರಿಗೆ ಬಂದಾಗ ಸೂಸ್ಲಾ ಅಂತಂದ್ರೆ ಅವ್ರು ಇಷ್ಟಪಡಲ್ಲ ಅಂತ ನಮ್ಮ ಮನೇಲಿ ಅವ್ರು ಬಂದಾಗ ಸೂಸ್ಲಾ ಮಾಡೋದಿಲ್ಲ. ಇಡ್ಲಿ, ದೋಸೆ, ಚಿತ್ರಾನ್ನ ಅವ್ರ ಇಷ್ಟ, ಅದನ್ನೇ ಮಾಡ್ತಿರ್ತಾರೆ. ನನಗ್ ಮಾತ್ರ ಸೂಸ್ಲಾ ತುಂಬಾ ಇಷ್ಟ. ಇವತ್ತು ನಮ್ಮಮ್ಮ ಬಂದಿದ್ದಾರೆ, ಅದಕ್ಕೆ ಸೂಸ್ಲಾ ಮಾಡ್ಕೊತಿದ್ದೀನಿ. ಪರಮೇಶ್ ಅವ್ರ ತಿಂಡಿ ಏನಾದ್ರೂ ಮಾಡ್ಕೊಳ್ಳಿ, ದೋಸೆ ಇಟ್ಟಿದೆ, ಬೇಕಂದ್ರೆ ದೋಸೆ ಹಾಕೊಡ್ತೀನಿ. ಅವ್ರನ್ನ ಕೇಳೋಣ ಏನಂತಾರೆ ತಮ್ಮ ಇವತ್ತು ನಮ್ಮ ಮನೇಲಿ ತಿಂಡಿ ಸೂಸ್ಲಾ ಇರೋದ್ರಿಂದ ಅವ್ರ ಅಭಿಪ್ರಾಯ ಏನು ಅಂತ ಕೇಳೋಣ ಬನ್ನಿ. ಏನ್ ಸರ್, ಯಾಕೆ ಬೇಜಾರಲ್ಲಿದ್ದೀರಾ? ಏನಾಯ್ತು?
ಮತ್ತು ಉಪವಾಸ ಇರ್ಬೇಕಲ್ಲ ಅಂತ.
ಏಕೆ
ಉಪವಾಸ ಅಲ್ವಾ ನಂಗೆ ಇವತ್ತು?
ಉಪವಾಸ? ಏಕೆ ಸೂಸ್ಲಾ ಮಾಡ್ತಾರಲ್ಲ,
ಕಡಲೆಪುರಿ, ಒಣಗೋಗಿರೋ ಅವಲಕ್ಕಿ.
ಚೆನ್ನಾಗಿರತ್ತೆ, ನಿಮ್ಗೇನ್ ಗೊತ್ತು? ಸೊ ನಮ್ಮಮ್ಮ ಈಗ ಒನ್ಕೊಂಡ್ರು. ಒಣದ್ಮೇಲೆ ಏನ್ ಮಾಡ್ತಿದೀಮ್ಮ?
ತೊಯ್ಸ್ಲಿಕ್ಕೆ ಚುರುಮುರಿಯನ್ನು ತೋರಿಸಿ. ನೀರು.
ಚುರುಮುರಿನ ನೆನ್ಸ್ಕೊಂಡಿದ್ದಾರೆ.
ಹಾಂ,
ಇಲ್ಲಿ ಈರುಳ್ಳಿ, ಟೊಮೆಟೊ, ಕರಿಬೇವು ಮತ್ತು ಮೆಣಸಿನ್ಕಾಯಿ ರೆಡಿ ಇದೆ. ಇದು ಒಂಥರ ಬೇಗ ಆಗುತ್ತೆ, ತುಂಬ ಏನು ಲೇಟ್ ಇಲ್ಲ, ಅದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ಹ್ಞೂ, ಎಣ್ಣೆ ಹಾಕೀನಿ, ಸಾಸಿವೆ ಹಾಕಿ
ಇವಾಗೇನ್ಮಾ? ಸಾಸಿವೆ. ಇದು ಎಷ್ಟೊತ್ತು ನೆನೆಸ್ಬೇಕಮ್ಮ ಇದು?
ಒಂದು 10 ನಿಮಿಷ ನೆನೆಸ್ಬೇಕು ಅಷ್ಟೆ. 10 ನಿಮಿಷ ನೆನೆಸ್ಬಿಡ್ಬೇಕು.
10 ನಿಮಿಷನಾ?
ಹ್ಞೂ, 5 ನಿಮಿಷ ದಪ್ಪ ಇದ್ದರೆ 10 ನಿಮಿಷ, ಚುರುಮುರಿ ತೆಳ್ಳಗಿದ್ರೆ 5 ನಿಮಿಷ.
ಅಷ್ಟೇ. ನೀರಲ್ಲಿ ಹಾಕಿ ತೊಳೆದ್ಬಿಟ್ಟು ತೆಗೆದ್ಬಿಡೋದು ಅಷ್ಟೇ.
ಹಾಂ, ತೊಳೆದು ತೆಗೆದು ಬಿಡೋದು ನಾವು. ಮತ್ತೆ ಹಿಂಡಿ ಸಾಸಿವೆ ಹಾಕೀನಿ, ಜೀರಿಗೆ ಹಾಕ್ತೀನಿ ಈಗ.
ನಮ್ಮ ಕಡೆ ಒಗ್ಗರಣೆಗೆ ಜೀರಿಗೆ, ಸಾಸಿವೆ ಎಲ್ಲ ಹಾಕ್ತಾರೆ. ಈ ಬೆಂಗಳೂರಾಗ ಒಗ್ಗರಣೆಗೆ ಬರೀ ಸಾಸಿವೆ ಹಾಕ್ತಾರೆ ಸಾಂಬಾರಿಗೆಲ್ಲ.
ಎಲ್ಲ ಹಾಕ್ತೀನಿ.
ಸೊ
ಮೆಣಸಿನ್ಕಾಯಿ ಹಾಕ್ತೀನಿ ಈಗ.
ಆಮೇಲೆ ಕರಿಬೇವು, ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಹಾಕಿ.
ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಕೆಂಪು ಉಳ್ಳಾಗಡ್ಡಿ, ಆಮೇಲೆ ಟೊಮೆಟೊ ಹಾಕ್ತೀವಿ.
ನಿನ್ಗೆ ಯಾರು ಹೇಳ್ಕೊಟ್ಟಿದ್ದು ಸೂಸ್ಲ ಮಾಡೋದು?
ನಾವೇ ಕಲ್ಕೊಂಡದ್ದು.
ಹೌದಾ?
ನಮ್ಮಮ್ಮ ಮಾಡ್ತಿದ್ಲು, ಅದು ನೋಡಿ ನಾವು ಕಲ್ಕೊಂಡೇವು.
ಹ್ಞೂ. ನಿನಗೆ ಯಾವ ಸೂಸ್ಲ ಇಷ್ಟಮ್ಮ? ಇದು ಅಂದರೆ ಇದರಲ್ಲಿ ಯಾವ್ಯಾವ ಎರಡು ಥರ ಯಾವ್ದು ಬರ್ತಾವ?
ಎರಡು ಥರ ಇರ್ತಾವೆ ಚುರ್ಮುರಿ, ದಪ್ಪ ದಪ್ಪ ಇರ್ತಾವೆ ಇದು.
ಹ್ಞೂ. ಅದಕ್ಕೆ ಏನು ರಾಯಚೂರು ಚುರುಮುರಿ ಅಂತ?
ರಾಯಚೂರು ಚುರ್ಮುರಿ ಅಂತಾರೆ ಅವಕ್ಕೆ, ಇವಕ್ಕೆ ಮಾಮೂಲಿ ತೆಳ್ಳನ್ ಚುರ್ಮುರಿ ಅಂತಾರೆ.
ಹ್ಞೂ. ಇದು ತೆಳ್ಳನು ಚುರುಮುರಿ, ದಪ್ಪನ ಚುರುಮುರಿ.
ಹಾಂ ಹ್ಞೂ ಅದು ಮಗ್ಳಾಗ ತಿಂತಾರೆ. ನಮ್ಮ ಕಡೆ ನಮಗೆ ಇಷ್ಟ ಆಗೋದಿಲ್ಲ ಸೂಸ್ಲ ಅದು. ನಾವು ಇಂಥದ್ದು ತಿನ್ನೋದು ತೆಳ್ಳನ್ ಚುರ್ಮುರಿ.
ಹ್ಞೂ ಹ್ಞೂ
ರಾಯಚೂರು ಚುರ್ಮುರಿ ನಮ್ಗೆ ಇಷ್ಟ ಆಗೋದು, ಭಾಳ ದಪ್ಪ ಉದುರು ಉದುರು ಆಗ್ತದೆ ಅದು, ನಮ್ಗೆ ಸರಿ ಬರಂಗಿಲ್ಲ ಅದು.
ಹ್ಞೂ ಹ್ಞೂ. ಆಹಾ, ಈ ಉಪ್ಪಿಟ್ಟು ಮಾಡುವಾಗ ಉಳ್ಳಾಗಡ್ಡಿ ಹುರಿದ್ರೆ ಒಂಥರ ಸ್ಮೆಲ್ ಬರ್ತದೆ, ಘಮ.
ಹ್ಞೂ ಹ್ಞೂ
ಸೂಸ್ಲ ಮಾಡುವಾಗ ಒಂಥರ ಘಮ ಬರ್ತದೆ.
ಹ್ಞೂ ಘಮ ಬರ್ತದೆ. ಈಗ ಟೊಮೆಟೊ ಹಾಕ್ತೀನಿ ಈಗ.
ಹ್ಞೂ. ಆ್ಯಕ್ಚುಲಿ ನಮ್ಮಮ್ಮ ಏನೋ ಐಟಮ್ಸ್ ಜಾಸ್ತಿ ಇಲ್ಲದೆ ಇದ್ದರೂ ಅಡುಗೆ ಮಾಡ್ತಾರಲ್ಲ, ತುಂಬ ಚೆನ್ನಾಗಿರ್ತದೆ ಅದು. ಅವ್ರು ನಿಧಾನಕ್ಕೆ ತಿರುಗಿಸಿ ಅದನ್ನೆಲ್ಲ ಕೈ ಆಡಿಸ್ಕೊಂಡು ಚೆಂದ ಬಾಡಿಸ್ತಾರೆ. ನಾವೆಲ್ಲ ಐಟಮ್ಸ್ ಇದ್ದರೂ ಏನೋ ಒಂಥರ ಅರ್ಜೆಂಟಲ್ಲಿ ಚೆನ್ನಾಗಾಗಿಲ್ಲ ನಮ್ಮ. ಆಮೇಲೆ ನಮ್ಗೆ ಅಡುಗೆ ಮಾಡ್ಬೇಕಂದ್ರೆ ಈ ಐಟಮ್ ಇರಲೇಬೇಕು ಅಂತ ಅನ್ಸುತ್ತೆ. ನೀ ಹೆಂಗೆ ಮಾಡ್ತೀಮ್ಮ?
ನಾವು ಇದ್ದಂಗೆ ಮಾಡ್ತೀವಿ, ಅದು ಬೇಕು ಅನ್ನಂಗಿಲ್ಲ, ಅವಾಗ ಇದ್ದಾಗ ಮಾಡೋದು,
ಹ್ಞೂ. ಹೆಂಗಿರ್ತದೆ ಹಂಗೆ ಮಾಡ್ಬಿಡ್ತಾರ.
ಹೆಂಗಿರ್ತದೆ ಹಂಗೆ ಮಾಡಿಬಿಡೋದು. ಒಮ್ಮೆ ಇರ್ತದೆ, ಒಮ್ಮೆ ಇರಂಗಿಲ್ಲ, ಅದೇ ಬೇಕಂದ್ರೆ ನಡೆಯಂಗಿಲ್ಲ, ಇದ್ದಂಗೆ ಮಾಡೋದು.
ಹ್ಞೂ ಹ್ಞೂ.
ಉಪ್ಪು ಹಾಕ್ತೀನಿ ಒಂದಿಷ್ಟು.
ಸೊ ಇಲ್ಲೇ ಉಪ್ಪು ಹಾಕ್ಬೇಕಾ ಸುಸ್ಲಕ್ಕನೆ?
ಹ್ಞೂ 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 ಇಲ್ಲ, ಹಾಕ್ತೀನಿ ನಾಳೆ.
ಇದ್ರಲ್ಲಿ ಹಾಕೋದಿಲ್ಲ? ಹ್ಞೂ ಹ್ಞೂ
ಅರ್ಶಿನ ಪುಡಿ ಅಂದ್ರೆ ಹಾಕ್ತೀನಿ ಅದ್ರಾಗ.
ಹ್ಞೂ
ಒಂಚೂರು ಉಪ್ಪು, ಸಕ್ಕರೆ.
ಹ್ಞೂ. ಇದಕ್ಕೆ ಉಪ್ಪು ಹಾಕಿದ್ಮೇಲೆ ಸಕ್ಕರೆ
ಸಕ್ಕರೆ ಒಂಚೂರು
ಎಷ್ಟು?
ಒಂದು ಚಮಚ ಹಾಕ್ಬೇಕು, ಸ್ವಲ್ಪ ಚಮಚದ ಮೇಲೆ ಸ್ವಲ್ಪ ಎಷ್ಟು ರುಚಿ ಬೇಕು ಅಷ್ಟು ಹಾಕ್ಬೋದು.
ಹ್ಞೂ ಹ್ಞೂ. ನಮಗೆ ಎಷ್ಟು ರುಚಿಗೆ. ಹ್ಞೂ
ಒಬ್ರಿಗೆ ಜಾಸ್ತಿ ಬೇಕಾಗ್ತದೆ, ಒಬ್ರಿಗೆ ಕಡಿಮೆ ಬೇಕಾಗ್ತದೆ.
ಹ್ಞೂ.
ಸಕ್ಕರೆ
ಮೀಡಿಯಮಲ್ಲಿ ಹಾಕಬೇಕು ಒಟ್ಟು.
ಮೀಡಿಯಮಲ್ಲಿ ಹಾಕ್ಬೋದು.
ಆಮೇಲೆ ನನಗೆ ಜಾಸ್ತಿ ಟೊಮೆಟೊ ಹಾಕಿದ್ರೆ ಇಷ್ಟ ಆಗಲ್ಲ.
ನಮಗೂ ಇಷ್ಟ ಆಗಲ್ಲ ಟೊಮೆಟೊ. ನಾನು ನಿಂಬೆಹಣ್ಣೆ ಹಿಂಡಕ್ಕೆ ನಾನು ನಮ್ಮ ಮನೆಯವ್ರಿಗೆ ಟೊಮೆಟೊ ಬೇಕು, ನನಗೆ ನಿಂಬೆಹಣ್ಣೆ ಹಾಕಕ್ಕೆ ನಾನು.
ಹ್ಞೂ. ನಮ್ಮ ಮನೆಯವ್ರಿಗೂ ಟೊಮೆಟೊ ಈರುಳ್ಳಿ ಜಾಸ್ತಿ ಇರಬೇಕು ಉಪ್ಪಿಟ್ಟಲ್ಲಿ ಸೂಸ್ಲಕ್ಕೆ. ನನಗೂ ಇಷ್ಟ ಆಗಲ್ಲ.
ನಾವು ಉಪ್ಪಿಟ್ಟಿಗೆ ಇದಕ್ಕೆ ಸೂಸ್ಲಿಕ್ಕೆ ಟೊಮೆಟೊ ಹಾಕೋಕೆ ಇಲ್ಲ ನಾನು. ನಮ್ಮ ಮನ್ಯಾಗ ಬೈತಾರೆ ಹಾಕಂತೀವಿ, ನಮ್ಗೆ ಇಷ್ಟ ಆಗೋದಿಲ್ಲ ಅದು.
ಹ್ಞೂ ಹ್ಞೂ
ನಾನು ನಿಂಬೆಹಣ್ಣು ರಸ ಹಿಂಡಿ ಬಿಡ್ತೇನೆ.
ಹ್ಞೂ. ಸೊ ಈಗ ಟೊಮೆಟೊ ಹಾಕಿದ್ರೆ, ಸ್ವಲ್ಪ ಟೊಮೆಟೊ ಹಾಕಿದ್ರೆ ಒಂಚೂರು ನಿಂಬೆಹಣ್ಣು ಹಿಂಡ್ಬೇಕಲ್ಲ?
ಚೂರು ಚಲೋ ಆಗ್ತದೆ ಹುಳಿ ಹುಳಿ. ಈ ಟೊಮೆಟೊ ಈಗ ಈ ಹೈಬ್ರಿಡ್ ಅಲ್ಲ, ಹುಳಿ ಇರಂಗಿಲ್ಲ ಅವು.
ಹ್ಞೂ ಹ್ಞೂ ಹ್ಞೂ
ಜವಾರಿ ಟೊಮೆಟೊ ಹುಳಿ ಇರಂಗಿಲ್ಲ ಅವು.
ಹ್ಞೂ.
ಸ್ವಲ್ಪ ನಿಂಬೆಹಣ್ಣು ಹಿಂಡ್ಬೇಕು.
ರೀ, ತಿಂಡಿ ರೆಡಿ ಆಗ್ತಿದೆ, ತಿಂಡಿ ರೆಡಿ ಆಗ್ತಿದೆ.
ಹ್ಞೂ ಹೌದು.
ಅವರು ಸೂಸ್ಲ ತಿಂತಾರಾದ್ರ ಬೆಳಗಿನ ತಿಂಡಿ ಕೊಟ್ರೆ ತಿನ್ನಲ್ಲ, ಸಂಜೆ ಕಡೆ ಆದ್ರೆ ತಿಂತಾರೆ. ಬೆಳಿಗ್ಗೆ ಸೂಸ್ಲ ತಿನ್ನೋದು ಹೆಂಗೆ ಅಂತ ಅವ್ರದ್ದು. ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಹೇಳ್ಬೇಕು ಹಿಂಗೆ, ಬೈತಾರ ಹಾಕೊಂಡು.
ಹ್ಞೂ ಅಲ್ಲಿ ಮೇನ್ ಇರುತ್ತೆ ಸೂಸ್ಲ, ಅವಲಕ್ಕಿ ಉಪ್ಪು ಸೂಸ್ಲ, ಚುರ್ಮುರಿ ಸೂಸ್ಲ, ಅವಲಕ್ಕಿ ಸೂಸ್ಲ, ಉಪ್ಪಿಟ್ಟು ಇದೇ ಜಾಸ್ತಿ ಅಲ್ಲಿ.
ಹ್ಮ್ ಹ್ಮ್ ನಮ್ಮೂರ್ ಕಡೆ ಯಾರಾದ್ರೂ ಗೆಸ್ಟ್ ಬಂದ್ರೆ ಸೂಸ್ಲ ಮಾಡ್ತೀನಿ ಬರೀ ಮನೆಗೆ ಅಂತ ಕರೀತಾರ. ಅವ್ರಿಗೇನು ಗೊತ್ತ ಸೂಸ್ಲದ ಮಹಿಮೆ.
ಹ್ಞೂ
ಆಹಾ, ತುಂಬಾ ಅಂದ್ರೆ ಭಾಳ ಕಪ್ಪಾಗಂಗೆ ಉರಿಬಾರ್ದು.
ಭಾಳ ಕಪ್ಪಾಗಬಾರ್ದು, ಸ್ವಲ್ಪ ಮೇಡಮ್ ಆಗ್ಬೇಕು ಅಂದ್ರೆ
ನೋಡು, ಹಿಂಗೆ ತಿರುಗಿಸ್ತಿದ್ರ ಎಲ್ಲಾ ಕಡೆನೂ ಬೇಯ್ತದಲ್ಲ.
ಬೇಯ್ತಾವು. ಬಿಟ್ಟು ಬಿಟ್ಟು ಹೋದ್ರೆ ಬೇಯಂಗಿಲ್ಲ, ಒತ್ತಟ್ಟು ಬೇಯ್ತಾವ, ಅದು ಬೇಯಂಗಿಲ್ಲ ಅದಟ್ಟೆ.
ಅವಾಗ ಈರುಳ್ಳಿ ಸುಟ್ಟು ಸುಟ್ಟು ಒಂಥರ ಒತ್ತಿದ ವಾಸನೆ ಬರ್ತದ.
ಹಾಂ, ಒತ್ತ ಸುಡ್ತಾವ, ಒತ್ತ ಸುಡಂಗಿಲ್ಲ, ಹಿಂಗಾಗ್ತದ ಅದು. ತಿರುಗಿ ಹೋದ್ರೆ ಇರ್ತದೆ ಹಾಗೆ.
ಭಾರಿ ಸಿಂಪಲ್ ಅಲ್ಲ ಇದು, ಬ್ಯಾಚುಲರ್ಸ್ ಎಲ್ಲ ಮಾಡ್ಕೋಬೋದು ಆರಾಮಾಗಿ.
ಹ್ಞೂ ಮತ್ತೆ ಸ್ವಲ್ಪ ಲಘು ಆಗ್ಬಿಡ್ತದ.
ಈರುಳ್ಳಿ ಹಾಕಿದ ತಕ್ಷಣ ಹಾಕ್ಬಾರ್ದು ಅರ್ಶಿನ ಪುಡಿ.
ಹ್ಞೂ ಸ್ವಲ್ಪ ಹೊತ್ತು ಬಿಡ್ತದ, ಕರಿ ಆಗ್ತದ.
ಹ್ಞೂ ಹ್ಞೂ
ಅದಕ್ಕೆ ಆಮೇಲೆ ಹಾಕ್ಬೇಕು.
ಒಂಚೂರು ಬೆಂದ ಮೇಲೆ ಹಾಕಿದ್ರೆ ಹ್ಞೂ
ಬೆಂದ ಮೇಲೆ ಹಾಕಿದ್ರೆ ಚಲೋ ಆಗ್ತದ. ಉಳ್ಳಾಗಡ್ಡೆ ಹಾಕಿದ್ರೆ ಅದು ಹೊತ್ತು ಬಿಡ್ತದೆ, ಅರ್ಶಿನ ಪುಡಿ ಕಪ್ಪು ಆಗ್ತದ.
ಹ್ಞೂ
ಹ್ಞೂ
ಈಗ ಅದು ಕಲರ್ ಬರ್ತದೆ.
ಕಲರ್ ಬರ್ತದೆ ಈಗ.
ಸೊ ಆ್ಯಕ್ಚುಲಿ ನಮ್ಮಮ್ಮ ನಮ್ಮ ಮನೆಗೆ ಬಂದ್ರಂದ್ರೆ ಅವ್ರಿಗೆ ರೆಸ್ಟೇ ಕೊಡೋದಿಲ್ಲ ನಾನು.
ಏ
ತಿಂಡಿ ತಿಂಡಿ ಎಲ್ಲ ಮಾಡಿಸ್ಕೊತಿರ್ತೀನಿ ಅವ್ರ ಕಡೆಯಿಂದ. ಯಾಕಂದ್ರೆ ನಾವು ಎಷ್ಟೇ ಮಾಡ್ಕೊಂಡು ತಿಂದರೂ ಅಮ್ಮನ ಕೈ ರುಚಿ ಅಂತೆಲ್ಲ ಚೆನ್ನಾಗಿರುತ್ತೆ. ಅದಕ್ಕೆ ಯಾಕಂದ್ರೆ ಊರಿಗೆ ಹೋಗೋದು ಯಾವಾಗೋ ಆಗುತ್ತೆ, 6 ತಿಂಗ್ಳಿಗೆ ವರ್ಷಕ್ಕೊಂದ್ಸರಿ. ಅದಕ್ಕೆ ಅವ್ರು ಇಲ್ಲಿ ಬಂದಾಗ ಒಂದಿನ ನನ್ನ ಕೈ ರುಚಿ ತೋರಿಸ್ತೀನಿ, ಆದರೆ ಒಂದೊಂದು ದಿನ ಅವ್ರ ಕಡೆ ಮಾಡಿಸ್ಕೊತೀನಿ.
ಅವು ಬೆಂದವ ಹಾಕ್ತೀನಿ.
ಸೊ ಅರ್ಶಿನ ಪುಡಿ ಆದಮೇಲೆ ತಿರುಗಿಸಿದ ಮೇಲೆ ಹಾಕ್ಬಿಡ್ಬೇಕು, 1-2 ನಿಮಿಷ ತಿರುಗಿಸಿ.
ಹಾಂ, ತಿರ್ಗಿಸ್ಮೇಲೆ ಇದು ಹಾಕ್ಬಾರ್ದು. ಹ್ಞೂ ಹ್ಞೂ
ಉಳ್ಳಾಗಡ್ಡಿ ಅಂದ್ರೆ ಜಾಸ್ತಿ ಕಪ್ಪಾಗತನ ಆಗ್ಬಾರ್ದು, ಗುಲಾಬಿ ಬಣ್ಣ ಬರ್ಬೇಕು ಒಂದು ಸ್ವಲ್ಪ.
ಹಾಕ್ಬಾರ್ದು, ಕಪ್ಪಾಗು ಚಲೋ. ಹಾಂ, ಗುಲಾಬಿ ಬಣ್ಣ ಬರ
ಇದು ಆಮೇಲೆ ಸೂಸ್ಲಾ ಹಾಕಿದ್ಗಳನ್ನೇ ಬಂದ್ ಮಾಡಬಾರ್ದು.
ಬಂದ್ ಮಾಡ್ಬೇಕು. ಬಿಸಿ ಆಗ್ಬೇಕು ಸ್ವಲ್ಪ ಅದು. ಅದು ನೀರು ನೀರು ಆಗಿಬಿಡ್ತದೆ, ಚಲೋ ಆಗುತ್ತೆ ತಿನ್ಲಿಕ್ಕೆ. ಅದು ಬಿಸಿ ಆಗ್ಬೇಕು ಸ್ವಲ್ಪ ಸುಸ್ಲ. ಇದು ಬಿಸಿ ಆಗಿಂದ ಮ್ಯಾಲೆ ಪುಟಾಣಿ ಹಿಟ್ಟು ಹಾಕ್ಬೇಕು.
ಇಲ್ಲೂ ಚೆನ್ನಾಗಿ ತಿರುಗಿಸ್ಬೇಕು ಮೊದಲು.
ಹ್ಞೂ
ತಿರುಗಿಸಿ ಆದಮೇಲೆ ಪುಟಾಣಿ ಹಿಟ್ಟು
ಆಫ್ ಮಾಡಿ ಬಂದ್ ಮಾಡಿಬಿಡ್ತೀನಿ ಆಗ್ಯದ ಈಗ.
ಆಯ್ತೇನು?
ಹ್ಞೂ ಆಯಿತು.
ಓ, ಬಂದ್ ಮಾಡಿ ಹಾಕ್ಬೇಕೇನು?
ಪುಟಾಣಿ ಹಿಟ್ಟು ಹಾಕ್ತೀನಿ, ಅದು ಹೊತ್ತದಿಲ್ಲ ಅಂತ ತಳ ಹಿಡಿತದ.
ಎಷ್ಟು ಹಾಕ್ಬೇಕಿದು?
ಇಷ್ಟ ನಮ್ಗೆ ಎಷ್ಟು ಬೇಕು ನೋಡಿ ಹಾಕ್ಬೇಕಷ್ಟು.
ನೋಡಿ ಹಾಕ್ಬೇಕಣ್ಣ.
ನೋಡಿ ಹಾಕೋದು. ಜಾಸ್ತಿ ಹಾಕಿದ್ರೆ ರುಚಿ ಆಗ್ತದೆ ಜಾಸ್ತಿ.
ಹ್ಞೂ ಹ್ಞೂ.
ತೊಗೊಳ್ಳೆ.
ಸೊ ಇದು ಈಗ ಇವಾಗ ಏನು ಹಾಕ್ಬೇಕು?
ಈಗ ಒಂಚೂರು ನಿಂಬೆಹಣ್ಣು ಹಿಂಡ್ಬಿಡ್ತೀನಿ.
ಹ್ಞೂ ಹ್ಞೂ
ಪುಟಾಣಿ ಹಿಟ್ಟು ಆಗ್ಯದ, ಸ್ವಲ್ಪ ನಿಂಬೆಹಣ್ಣು ಹಿಂಡ್ಬಿಟ್ರೆ ಆಯ್ತು, ಸೂಸ ರೆಡಿ. ಟೊಮೆಟೊ ಹಣ್ಣು ಹಾಕೀವಿ, ಸ್ವಲ್ಪ ನಿಂಬೆಹಣ್ಣು ರಸ ಸಾಕು.
ಹ್ಞೂ ಹ್ಞೂ. ಕಲರ್ಫುಲ್ ಆಗಿದೆ ನೋಡೋಕ್ಕೆ, ಅಥೆಂಟಿಕ್ ಸೂಸ್ಲ ಥರ ಅದ. ಹಿಂಗೆ ಎಲ್ಲ ಸೂಸ್ಲ ಮಾಡೋದು ಅಥೆಂಟಿಕ್ ಆಗಿ.
ಹಿಂಗೆ ಹಿಂಗೆ ಸೂಸ್ಲ ಮಾಡೋದು.
ಈಗ ಒಪ್ಪತ್ತಿದ್ದವ್ರಿಗೆ ಏನು ಹಾಕಿ ಮಾಡ್ತೀರಿ ಅದಕ್ಕೆ?
ಅದಕ್ಕೆ ಕ್ಯಾಬೇಜ್ ಹಾಕ್ತೀವಿ.
ಹ್ಞೂ
ಕ್ಯಾಬೇಜ, ಸೌತೆಕಾಯಿ, ಟೊಮೆಟೊ, ಉಳ್ಳಾಗಡ್ಡೆ ಹಾಕಂಗಿಲ್ಲ.
ಹ್ಞೂ. ಓ, ಸೌತೆಕಾಯಿನೂ ಹಾಕ್ಬೋದು.
ಸೌತೆಕಾಯಿನ ಹಾಕ್ಬೋದು, ಕ್ಯಾಬೇಜ್ ಹಾಕ್ಬೋದು, ಸೌತೆಕಾಯಿ ಹಾಕ್ಬೋದು.
ಹ್ಞೂ. ಸೊ ತಿರುಗಿಸ್ಬಿಟ್ಟು ತಿಂದ್ಬಿಡೋದು.
ತಿಂದ್ಬಿಡೋದು. ಆಯ್ತು ನೋಡಿ ಸೂಸ್ಲ.
ಈಗ ಡೈರೆಕ್ಟಾಗಿ ತಿನ್ಬೋದಾ, ಒಂದು 2 ನಿಮಿಷ ಬಿಡ್ಬೋದಾ?
ತಿನ್ಬೋದು ಈಗ.
ಹ್ಞೂ.
ತಿನ್ಬೋದು.
Thank you ಮಾ. ಸೊ ಈಗ ಸೂಸ್ಲಾ ಮಾಡಿದ್ದಾರೆ ನಮ್ಮಮ್ಮ, ಟೇಸ್ಟ್ ನೋಡೋ ಸಮಯ. ಕ್ಲೋಸ್. ಸೊ ತಿನ್ನೋಣ ಅಮ್ಮ ಮಾಡಿದ ಸೂಸ್ಲಾ. ಬೆಂಗಳೂರಲ್ಲಿದ್ದರೂ ನಮ್ಮ ಉತ್ತರ ಕರ್ನಾಟಕವನ್ನು ನೆನೆದುಕೊಳ್ಳುತ್ತಾ. ಸೀಕ್ರೆಟ್ ನೋಡು, ನಾ ಮಾಡಿದ್ರೆ ಯಾಕೆ ರುಚಿ ಆಗಲ್ಲ ಸೂಸ್ಲಾ ಅನ್ಕೋತೀನಿ. ಈರುಳ್ಳಿ ತುಂಬ ಕೆಂಪಗಾಗಬಾರ್ದು, ಆಮೇಲೆ ತುಂಬ ಹಸಿನೂ ಇರಬಾರ್ದು. ಈ ಲೆವೆಲ್ ಟ್ರಾನ್ಸ್ಪರೆಂಟ್ ಆಗಿ ಬೆಂದಿರಬೇಕು. ಅಂದ್ರೆ ತಿನ್ನುವಾಗ ಅದು ಒಂಥರ ಚೆನ್ನಾಗಿರ್ತದೆ, ಇಲ್ಲಾಂದ್ರೆ ಹಸಿ ಹಸಿ ವಾಸನೆ ಬರ್ತದ. ಒತ್ತಿದ್ರ ಚೆನ್ನಾಗೂ ಇರಲ್ಲ ಟೇಸ್ಟು, ಒತ್ತಿದ್ದು ಒತ್ತಿದ್ದು ಅನ್ಸುತ್ತ. ಈಗ ತುಂಬ ಕರೆಕ್ಟ್ ಆಗಿದೆ. ಆಹಾ, ನೀವು ಒಮ್ಮೆ ಸೂಸ್ಲಾ ಮಾಡ್ಕೊಂಡು ತಿನ್ರಿ.